Manjeshwara Koluru Santadka ಇಲ್ಲಿನ ಶ್ರೀ ಅರಸು ಸಂಕಲ ದೈವ ಕ್ಷೇತ್ರದಲ್ಲಿ ಪುನರ್ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವ ಜನವರಿ ಹತ್ತೊಂಬತ್ತರಿಂದ ಆರಂಭಗೊಂಡಿದ್ದು, ಜನವರಿ ಇಪ್ಪತ್ತೆರಡರವರೆಗೆ ಪುನರ್ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವ ಧಾರ್ಮಿಕ ವಿಧಿವಿಧಾನಗಳು ನಡೆಯಲಿದ್ದು, ಜನವರಿ ಇಪ್ಪತ್ಮೂರರಿಂದ ಇಪ್ಪತ್ನಾಲ್ಕರವರೆಗೆ ವಾರ್ಷಿಕ ಜಾತ್ರಾ ಮಹೋತ್ಸವ ಜರುಗಲಿದೆ ಎಂದು ಶ್ರೀ ಅರಸು ಸಂಕಲ ದೈವ ಕ್ಷೇತ್ರದ ಆಡಳಿತ ಟ್ರಸ್ಟ್ ಅಧ್ಯಕ್ಷ ಡಾಕ್ಟರ್ ಎಂ ಶ್ರೀಧರ್ ಭಟ್ಟ ತಿಳಿಸಿದ್ದಾರೆ.
ಹತ್ತೊಂಬತ್ತನೇ ತಾರೀಕಿಗೆ ಸರಿ ಸಮೀಪದ ಚಿಗುರುಪಾದ ಮಹಾಲಿಂಗೇಶ್ವರ ದೇವಸ್ಥಾನದಿಂದ ಹೊರೆ ಕಾಣಿಕೆ ಮೆರವಣಿಗೆ. ನಿರಂತರವಾಗಿ ಅನ್ನದಾನ, ನಮ್ಮ ಈ ಕ್ಷೇತ್ರದ ಅನ್ನದಾನ ಎಲ್ಲ ದಿವಸ ಇರುತ್ತೆ, ಜಾತ್ರೆ ಸಮಯದಲ್ಲೂ ಕೂಡ. ಹಾಗೆ ತಂತ್ರಿಗಳ ಆಗಮನ ಇಪ್ಪತ್ತಕ್ಕೆ ಇಪ್ಪತ್ತಕ್ಕೆ ಸಂಜೆ ಅಲ್ಲಿ ಎಲ್ಲ ನಮ್ಮ ಎಲ್ಲ ಕಾರ್ಯಕ್ರಮಗಳು ನಡೆಸಿ ಸಂಜೆ ಅದು ಸಾಂಸ್ಕೃತಿಕ ಕಾರ್ಯಕ್ರಮ, ಯಕ್ಷಗಾನ ಬಯಲಾಟ ಇದೆ, ಒಂದು ಧಾರ್ಮಿಕ ಸಭೆ, ಒಂದು ಉದ್ಘಾಟನಾ ಸಭೆ. ಅದು ಪರಮಹಂಸ ಮೋಹನ್ ದಾಸ್ ಸ್ವಾಮೀಜಿಯವರು, ಯೋಗಾನಂದ ಸ್ವಾಮೀಜಿಯವರು, ಕೃಷ್ಣ ಗುರೂಜಿ ಮತ್ತು ಶ್ರೀಯುತ ಶ್ಯಾಮ್ ಭಟ್ರು, ನಾರಾಯಣ ಹೆಗಡೆ ಇತ್ಯಾದ ಕೆ ಕೆ ಶೆಟ್ಟಿ ಮುಂಡಪಳ್ಳ, ಅದು ಹಲವಾರು ಗಣ್ಯ ಗಣ್ಯಾತಿ ಗಣ್ಯ ಮಹನೀಯರು ಆ ದಿವಸ ಆರು ಗಂಟೆಗೆ ಇಲ್ಲಿ ಆಗುವಂಥ ನಮ್ಮ ಪ್ರಥಮ ಧಾರ್ಮಿಕ ಸಭೆ. ಮರು ದಿವಸ ಪ್ರಾಯಶ್ಚಿತ್ತ ಹೋಮ, ಶಾಂತಿ ಹೋಮ, ಹಲವಾರು ಕಾರ್ಯಕ್ರಮಗಳಿವೆ. ಧ್ಯಾನಾಧಿವಾಸ, ಕಲಶಾಧಿವಾಸ, ಅಧಿವಾಸ ಹೋಮಗಳು ನಡೀಲಿಕ್ಕಿವೆ. ಇಪ್ಪತ್ತೆರಡು ಒಂದು ಇಪ್ಪತ್ತೈದನೇ ಬುಧವಾರ ಪ್ರಾತಃ ಗಂಟೆ ಎಂಟರಿಂದ ಎಂಟು ಮೂವತ್ತರ ಕುಂಭಲಗ್ನ ಸುಮುಹೂರ್ತದಲ್ಲಿ ಶ್ರೀ ಅರಸು ಸಂಕಲ ಧೂಮಾವತಿ, ವ್ಯಾಘ್ರಚಾಮುಂಡಿ, ಕೊರತಿ ಗುಳಿಗ ದೈವಗಳ ಪ್ರತಿಷ್ಠಾಪನೆ, ಆಮೇಲೆ ಕಲಶಾಭಿಷೇಕ, ಆನಂತರ ತಂಬಿಲ, ಪ್ರಸನ್ನ ಪೂಜೆ, ಇದು ಬ್ರಹ್ಮಕಲಶದ ಕಾರ್ಯಕ್ರಮಗಳು. ಅದೇ ದಿವಸ ಪುನಃ ಇಪ್ಪತ್ತು ಬ್ರಹ್ಮಕಲಶ ಆದ ಕೂಡಲೇ ಒಂದು ದೊಡ್ಡ ಧಾರ್ಮಿಕ ಸಭೆ. ಇಪ್ಪತ್ತೊಂದನೇ ತಾರೀಕಿಗೆ ಸಂಜೆ ಏಳು ಗಂಟೆಗೆ ಮಹಿಳೆಯರು ಮಾತ್ರ, ಮಹಿಳಾ ಒಂದು ಮಹಿಳಾ ಸಮಾವೇಶ, ಮಾತೃ ಸಂಘ ಅಂದರೆ ಮಹಿಳಾ ಸಮಾವೇಶ, ವಾರ್ಷಿಕ ಜಾತ್ರೆ. ಹಾಗೆ ಪ್ರತಿ ವರ್ಷ ಅನ್ನ ಅನ್ನ ದೈವದ ನಿಯಮ, ತಮ್ಮ ದೈವದ ನಿಯಮ ಮತ್ತು ಹಾಗೆ ಒಂದನೇ ದಿವಸ. ಎರಡನೇ ದಿವಸ ಜಾತ್ರೆ ಇದೆ ಹೇಳೋದು ನಾನೀಗ. ಎರಡನೇ ದಿವಸ ಬೆಳಿಗ್ಗೆ ವ್ಯಾಘ್ರ ಚಾಮುಂಡಿ ದೈವಗಳ ನಿಯಮ, ಆಮೇಲೆ ಸಂಜೆ ಧೂಮಾವತಿ ಬಂಟನ ಒಲಸರಿ ಅಂತ ಹೇಳ್ತಾರೆ, ಭಾಳ ವಿಜೃಂಭಣೆ ನಡೀತಾ ಉಂಟು.
ಶ್ರೀ ಯೋಗಾನಂದ ಸರಸ್ವತಿ ಸ್ವಾಮೀಜಿ, ಶ್ರೀ ನಿತ್ಯಾನಂದ ಯೋಗಾಶ್ರಮ ಕೊಂಡೆಯೂರು ಮಠ ಇವರ ಮಾರ್ಗದರ್ಶನದಲ್ಲಿ ಕ್ಷೇತ್ರದ ತಂತ್ರಿ ಬ್ರಹ್ಮಶ್ರೀ ವೇದಮೂರ್ತಿ ನರಸಿಂಹ ತಂತ್ರಿ ಕುಡುಪು ಹಾಗೂ ಯೋಗೇಶ ಕಲ್ಯಾಣತ್ತಾಯ ಕೂಲೂರು ಇವರ ನೇತೃತ್ವದಲ್ಲಿ ವಿವಿಧ ವೈದಿಕ, ಧಾರ್ಮಿಕ, ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ವಿಜೃಂಭಣೆಯಿಂದ ಜರುಗಲಿದೆ. ಇಪ್ಪತ್ತೆರಡರಂದು ಶ್ರೀ ಅರಸು ಸಂಕಲ, ಶ್ರೀ ಧೂಮಾವತಿ ಬಂಟ, ಶ್ರೀ ವ್ಯಾಘ್ರ ಚಾಮುಂಡಿ, ಶ್ರೀ ಕೊರತಿ ಗುಳಿಗ ದೈವದ ಪುನರ್ ಪ್ರತಿಷ್ಠಾಪನೆ, ಕಲಶಾಭಿಷೇಕ, ತಂಬಿಲ ಮತ್ತು ಪ್ರಸನ್ನ ಪೂಜೆ ಜರುಗಲಿದೆ. ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿದ್ದು, ಈ ಕುರಿತು ಉಪಾಧ್ಯಕ್ಷ ಅರವಿಂದಾಕ್ಷ ಮಾಹಿತಿಯನ್ನ ನೀಡಿದರು.
ಒಂಬತ್ತನೇ ತಾರೀಕಿಗೆ ನಮ್ಮ ಧಾರ್ಮಿಕ ಸಭೆ ಆದ ನಂತರ ನಮ್ಮ ಸ್ಥಳೀಯ ಪ್ರತಿಭೆಗಳಿಗೆ ಒಂದು ಅವಕಾಶ ನೀಡುವ ನಿಟ್ಟಿನಲ್ಲಿ ಟೀಮ್ ಗರುಡ ಇವರ ನೇತೃತ್ವದಲ್ಲಿ ನೃತ್ಯ ವೈವಿಧ್ಯ ಕಾರ್ಯಕ್ರಮ ಇಟ್ಟುಕೊಂಡಿದ್ದೇವೆ. ಹಾಗೆ ಮರುದಿವಸ ಇಪ್ಪತ್ತನೇ ತಾರೀಕಿಗೆ ಇಲ್ಲಿ ಶ್ರೀ ಕೋದಂಡರಾಮ ಕೃಪಾಪೋಷ ಯಕ್ಷಗಾನ ಮಂಡಳಿ ಹನುಮಗಿರಿಯವರಿಂದ ಯಕ್ಷಗಾನ ಬಯಲಾಟ ಸಮಗ್ರ ಭೀಷ್ಮ, ಇದನ್ನು ವಿಜಯ ಫ್ರೆಂಡ್ಸ್ ಕ್ಲಬ್ ಸಂತಡ್ಕ ನಡೆಸಿಕೊಳ್ಳಲಿದ್ದಾರೆ. ಈ ಒಂದು ಕ್ಲಬ್ ಸುಮಾರು ವರ್ಷಗಳಿಂದ ನಿರಂತರವಾಗಿ ಇಲ್ಲಿ ಯಕ್ಷಗಾನವನ್ನು ಪ್ರಾಯೋಜಕತ್ವ ಮಾಡಿಕೊಂಡು ಬರ್ತಾ ಇದೆ. ಬಹಳ ವಿಶೇಷತೆ ಅಂದರೆ ಇಷ್ಟು ವರ್ಷವೂ ಕೂಡ ಈ ಕೋದಂಡರಾಮ ಕೃಪಾಪೋಷ ಯಕ್ಷಗಾನ ಮಂಡಳಿಯವರೇ ಆ ಯಕ್ಷಗಾನವನ್ನು ನಡೆಸುವಂಥದ್ದು ಇಲ್ಲಿ ಒಂದು ಪರಂಪರೆ. ಹಾಗೆ ಇಪ್ಪತ್ತೊಂದನೇ ತಾರೀಕಿಗೆ ರಾತ್ರಿ ಒಂಬತ್ತು ಗಂಟೆಯಿಂದ ಚಾಪರ್ಕ ಕಲಾವಿದರ ತಂಡ ಕುಡ್ಲ ಇವರಿಂದ ತುಳು ನಾಟಕ ನಡೀಲಿಕ್ಕಿದೆ.
ಸುದ್ದಿಗೋಷ್ಠಿಯಲ್ಲಿ ರಾಮಕೃಷ್ಣ, ಕೃಷ್ಣಶೆಟ್ಟಿ ಕಲ್ಲಾಯಿ, ಸಾಯಿತ್ ಶೆಟ್ಟಿ, ನಾರಾಯಣ್ ಭಂಡಾರಿ ಉಪಸ್ಥಿತರಿದ್ದರು.